ಮಂತ್ರಿ ಮುನಿರತ್ನ ವಿರುದ್ಧ SIT ರಚನೆ ಆಗುತ್ತಾ? ಮುನಿರತ್ನ ವಿರುದ್ಧದ ಕೇಸ್ಗಳ ತನಿಖೆಗೆ SIT ಏನಾದ್ರೂ ಸರ್ಕಾರ ರಚನೆ ಮಾಡುತ್ತಾ ಅನ್ನುವಂತಹ ಪ್ರಶ್ನೆ. ಈಗ SIT ರಚನೆಗೆ ಸರ್ಕಾರದ ಮೇಲೆ ಒಕ್ಕಲಿಗ ನಾಯಕರು ಒತ್ತಡಕ್ಕೆ ಸಜ್ಜಾಗಿದ್ದಾರೆ. ಕಳೆದ ರಾತ್ರಿ ಕಾಂಗ್ರೆಸ್ ಒಕ್ಕಲಿಗ ನಾಯಕರ ಸಭೆಯಾಗಿತ್ತು. ಆ ಸಭೆಯಲ್ಲಿ ಈಗ ಒತ್ತಡವನ್ನು ಹಾಕ್ತಾ ಇದ್ದಾರೆ ಒಕ್ಕಲಿಗ ನಾಯಕರು. ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಲು ಒಕ್ಕಲಿಗ ಮುಖಂಡರು ನಿರ್ಧಾರ ಮಾಡಿದ್ದಾರೆ. ಸಿಎಂ ಅವರನ್ನ ಭೇಟಿ ಮಾಡಿ SIT ರಚಿಸಿ ತನಿಖೆಗೆ ಒತ್ತಾಯವನ್ನ ಮಾಡಲು ನಿರ್ಧಾರ ಆಗಿದೆ. ಜಾತಿ ನಿಂದನೆ, ರೇಪ್ ಕೇಸ್ ಏನು ರೇಪ್ ಕೇಸ್ ಸೇರಿ ಹಲವು ಕೇಸ್ಗಳು ಈಗಾಗಲೇ ಅವರ ವಿರುದ್ಧವಾಗಿ ದಾಖಲಾಗಿವೆ. ಇದಲ್ಲದೆ ಮುನಿರತ್ನ ವಿರುದ್ಧ ಹಲವು ಆರೋಪಗಳು ಕೂಡ ಕೇಳಿ ಬರ್ತಿವೆ. ಆ ಎಲ್ಲಾ ಪ್ರಕರಣಗಳ ಕುರಿತು ಉನ್ನತ ಮಟ್ಟದ ತನಿಖೆಗೆ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಒಕ್ಕಲಿಗ ನಾಯಕರು. ಹೀಗಾಗಿ ಇವತ್ತು ಹೋಗಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಆಗ್ತಾರೆ. ಸಿಎಂ ಭೇಟಿ ಬಳಿಕ ರಾಜ್ಯಪಾಲರ ಅಂಗಳಕ್ಕೆ ಕೊಂಡೊಯ್ಯಲು ಅದನ್ನ ಚಿಂತನೆಯನ್ನ ಕೂಡ ನಡೆಸ್ತಾ ಇದ್ದಾರೆ. ಮುನಿರತ್ನ ಅವರ ಪ್ರಕರಣ ರಾಜ್ಯಪಾಲರ ಭೇಟಿಗೆ ಈಗಾಗಲೇ ಒಕ್ಕಲಿಗ ನಾಯಕರು ಕೂಡ ಸಜ್ಜಾಗ್ತಾ ಇದ್ದಾರೆ. ಒಂದು ಮತ್ತೊಂದು ಕಡೆ ರಾಜ್ಯಪಾಲರ ಸಮಯ ಸಿಕ್ಕ ಬಳಿಕ ಕಾಂಗ್ರೆಸ್ ನಿಯೋಗದಿಂದ ಕೂಡ ದೂರನ್ನ ಸಲ್ಲಿಸುವಂತಹ ಸಾಧ್ಯತೆ ಇದೆ. ಹೀಗಾಗಿ ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಸಭೆ ಮಾಡಿದ್ರು ನಾಯಕರು. ಒಕ್ಕಲಿಗ ಸಮುದಾಯದ ಸಚಿವರು, ಶಾಸಕರು ಆ ಸಭೆಯಲ್ಲಿ ಭಾಗಿಯಾಗಿ SIT ರಚನೆ ಮಾಡಬೇಕು ಅಂತ ಹೇಳಿ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಮಂಡ್ಯದ ರವಿಕುಮಾರ್ ಗೌಡ, ಮಾಗಡಿ ಬಾಲಕೃಷ್ಣ ಸೇರಿ ಹಲವರು ಕೂಡ ಆ ಸಭೆಯಲ್ಲಿ ಸಾಥನ್ನ ಕೊಟ್ಟಿದ್ರು.